ನಮಸ್ಕಾರ ವೀಕ್ಷಕರೇ, Vijayavani ಯ ಫುಡ್ ಕಾರ್ನರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ವಾತಿ. ಇವತ್ತು ನಾವು jayanagar ನೈನ್ತ್ ಬ್ಲಾಕ್ನಲ್ಲಿರುವಂತಹ ಎಂಡ್ ಮೈನ್ ರೋಡ್ನಲ್ಲಿರುವಂಥ cafe krishnam ಹೋಟೆಲ್ನಲ್ಲಿದ್ದೀವಿ. ಸೊ ಇಲ್ಲಿ ಏನೇನೆಲ್ಲ ಸ್ಪೆಷಲ್ ಅಂಡ್ ಅಂದಾಗೆ ನಾನು ಹೇಳಬೇಕಾಗಿರೋದು, ಇದು ಹೊಸದಾಗಿ ಶುರುವಾಗಿರುವಂತಹ ಹೋಟೆಲ್. ಇಲ್ಲಿ ಯಾವ ಜನರಿಗೆಲ್ಲ ಏನೇನೆಲ್ಲ ಇಷ್ಟ ಆಗುತ್ತೆ, ಏನು ಎತ್ತ ಅಂತೆಲ್ಲ ನೋಡೋಣ, ನೀವು ಬನ್ನಿ.
ಸಿಲಿಕಾನ್ ಸಿಟಿ ಜನರು ಕುಟುಂಬ ಸಮೇತರಾಗಿ ಕಡಿಮೆ ದರ ಹಾಗೂ ರುಚಿ ರುಚಿಯಾದ ತಿಂಡಿ ಹಾಗೂ ಊಟವನ್ನು ಸೇವಿಸಬೇಕೆಂದು ಯಾವುದಾದ್ರೂ ಹೋಟೆಲ್ ಹುಡುಕ್ತಿದ್ದೀರಾ? ಹಾಗಾದರೆ ತನ್ನ ಸ್ವಾದದಿಂದಲೇ ಎಲ್ಲರ ಮನಗೆಲ್ಲಲು ಸಿದ್ಧವಾಗಿರುವ jayanagar thirteenth cross east and main ರೋಡ್ನಲ್ಲಿರುವ cafe krishnam ಹೋಟೆಲ್ಗೆ ತಪ್ಪದೇ ಭೇಟಿ ನೀಡಿ. ಈ cafe krishnam hotel ಇತ್ತೀಚೆಗೆ ಪ್ರಾರಂಭವಾಗಿದ್ದರೂ ಕೂಡ ಇಲ್ಲಿನ ಶುಚಿ ರುಚಿ ಹಾಗೂ ಗುಣಮಟ್ಟದ ತಿಂಡಿ ತಿನಿಸುಗಳನ್ನು ಪೂರೈಸುತ್ತಾ ಜನಮನ್ನಣೆ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ಬೆಂಗಳೂರಿಗರಿಗೆ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ದೋಸೆ ಫೇವ್ರೆಟ್ ಫುಡ್. ಇಲ್ಲಿನ ಗರಿಗರಿಯಾದ ದೋಸೆಗೆ ಮನಸೋಲದ ಗ್ರಾಹಕರಿಲ್ಲ. ದೋಸೆ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲಿಯೂ ವೆರೈಟಿ ಗೀ ದೋಸೆ, ಗೀ ಮಸಾಲೆ ದೋಸೆ ಬಗ್ಗೆ ಹೇಳಬೇಕಾ? ಮೂರು ಹೊತ್ತು ಬೇಕಿದ್ರೂ ತಿನ್ನೋಕೆ ರೆಡಿ ಇರ್ತಾರೆ. ಇಲ್ಲಿನ ಖಾರ ಬಾತ್ಗೆ ಆಯಿಲೇ ಉಪಯೋಗಿಸಲ್ಲ, ಪ್ಯೂರ್ ಗೀಯನ್ನೇ ಬಳಸಲಾಗುತ್ತಿದೆ. ಇದರಿಂದ ಜನ ತುಂಬಾ ಇಷ್ಟಪಡ್ತಿದ್ದಾರೆ. ಗೀ ಮಸಾಲೆ ದೋಸೆ ಮಾತ್ರ ಅಲ್ಲದೆ ಗೀ ಪುಡಿ ರವಾ ದೋಸೆ, ಗೀ ಪುಡಿ ರವಾ ಇಡ್ಲಿ, ನೀವು ಈ ಹೋಟೆಲ್ನಲ್ಲಿ ಬಗೆ ಬಗೆಯಾದ ತಿಂಡಿಗಳನ್ನು ಸವಿಯಬಹುದು. ಇನ್ನು ಗ್ರಾಹಕರ ಜೇಬಿಗೆ ಪ್ರಿಯಕರವಾದ ದರವನ್ನ ನಿಗದಿಪಡಿಸಲಾಗಿದೆ. ಗೀ ಮಸಾಲೆ ದೋಸೆ ಐವತ್ತು ರೂಪಾಯಿಯಿಂದ ಶುರುವಾಗುತ್ತೆ. ಬೆಂಗಳೂರಿನ ಹೋಟೆಲ್ಗಳ ದರವನ್ನ ಫಿಲ್ಟರ್ ಮಾಡಿ ಕೈಗೆಟುಕುವ ದರದಲ್ಲಿ ಬೆಲೆಗಳನ್ನು ನಿಗದಿಪಡಿಸಲಾಗಿದೆ. ಇಲ್ಲಿ ಆರೋಗ್ಯಕರವಾದ ಊಟದ ಜೊತೆಗೆ ಆರ್ ಒ ಪ್ಲಾಂಟ್ ಕೂಡ ರೆಡಿ ಮಾಡಿದ್ದು, ಪ್ರತಿ ಊಟದ ತಯಾರಿಕೆಗೆ ಇದೇ ನೀರನ್ನ ಬಳಸಲಾಗುತ್ತೆ. ಹಾಗಾಗಿ ಆರೋಗ್ಯಕ್ಕೂ ಉತ್ತಮವಾಗಿದೆ. ಡಿಶ್ ವಾಷರ್ ಕೂಡ ಇದೆ.
ಈಗ ನಮ್ಮೊಟ್ಟಿಗೆ ಹೋಟೆಲ್ನ ಮಾಲೀಕರಾದಂತಹ ಯೋಗೇಶ್ ಅವರಿದ್ದಾರೆ. ಸೊ ಅವರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ. ಇದು ನಮ್ಮದು ಕೆಫೆ ಟೈಪಲ್ಲಿ ಒಂದು ಹೋಟ್ಲ್ ಮಾಡಿದ್ದೀವಿ, cafe krishnam ಅಂತ. ಇದು ನಮ್ಮದು ಫಸ್ಟ್ ಹೋಟ್ಲ್ ಇವಾಗ. ಇದರಲ್ಲಿ ಎಲ್ಲ ಥರದ ಮಂಗಳೂರಿಯನ್ ಸ್ಟೈಲ್ ಫುಡ್ಗಳು, ಆಮೇಲೆ ಮತ್ತು ಪ್ಯೂರ್ ಸೌತ್ ಇಂಡಿಯನ್ ನೋಡಿ, ನಾರ್ತ್ ಇಂಡಿಯನ್ ಇರುತ್ತೆ, ಚೈನೀಸ್ ಇರುತ್ತೆ, ದೋಸೆ ಇರುತ್ತೆ, ಆಮೇಲೆ ಚಾಟ್ಸ್ ಇರುತ್ತೆ, ಜ್ಯೂಸ್ ಇರುತ್ತೆ. ಪಕ್ಕ ಸೌತ್ ಇಂಡಿಯನ್ ಹೋಟೆಲ್ ಇದು.
ನಾವು ಒಂದು ಒಳ್ಳೆ ಸೌತ್ ಇಂಡಿಯನ್ ಫುಡ್ ಕೊಡಬೇಕಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಅದಕ್ಕೆ ಒಂದು ಎರಡು ಮೂರು ಐಟಮ್ ಆ್ಯಡ್ ಮಾಡ್ಕೊಂಡು ಬಂದ್ವಿ. ಈಗ ಅದಕ್ಕೆ ಜ್ಯೂಸು, ಚಾಟ್ಸು, ಆಮೇಲೆ ಒಳ್ಳೆ ಕಾಫಿ, ಟೀ ಎಲ್ಲ ಚ ಒಂದು ಒಳ್ಳೆ ತುಂಬ ಸ್ಮಾರ್ಟಾಗಿ ರೆಡಿ ಮಾಡಿದ್ದೀವಿ. ನೋಡಿ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮದು ಹೈಜಿನಿಕಲ್ಲಿ ಬಂದುಬಿಟ್ಟು ಪಾಟ್ ವಾಶ್ ಇರ್ಬೋದು, ಪ್ಲೇಟ್ ವಾಶ್ ಇರ್ಬೋದು, ಅದೆಲ್ಲ ನಮ್ಮದು ಹಾಟ್ ವಾಟ್ರಲ್ಲೇ ವಾಶ್ ಆಗುತ್ತೆ. ಮತ್ತು ಡಿಶ್ ವಾಷರ್ ಇದೆ ನಮ್ಮಲ್ಲಿ. ನಮ್ಮಲ್ಲಿ ಕಿಚನ್ಗಳೆಲ್ಲ ನೀವು ನೋಡ್ಬೋದು ಆಲ್ರೆಡಿ, ಕಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೊಸ ಹೋಟ್ಲಾದ್ರಿಂದ ಆಲ್ರೆಡಿ ಹಾಗೆ ಇರುತ್ತೆ. ಮತ್ತು ನಮಗೆ ಕರಾವಳಿ ಫುಡ್ಸ್ ಎಲ್ಲ ಇರುತ್ತೆ. ಈ ಉಡುಪಿ ಸ್ಟೈಲಿ ಫುಡ್ ಬನ್ಸ್ ಆಗಿರ್ಬೋದು, ಇಲ್ಲಾಂದರೆ ಹಾಲ್ಬಾಯಿ ಆಗಿರ್ಬೋದು, ಇಲ್ಲ ಕರ್ಡ್ ಹಾಲಕ್ಕಿ ಆಗಿರುತ್ತೆ. ಈ ಥರ ಎಲ್ಲ ಫುಡ್ ಮಾಡ್ತೀವಿ ನಾವಿಲ್ಲಿ. Jayanagar ನೈನ್ತ್ ಬ್ಲಾಕಲ್ಲಿ ಆಲ್ರೆಡಿ ಇಲ್ಲಿ ಯಾವುದು ಆ ಥರದ ಫುಡ್ ಸಿಗುವಂಥ ಹೋಟೆಲ್ ಇಲ್ಲ. ಸಣ್ಣ ಪುಟ್ಟ ಹೋಟೆಲ್ ಇರುತ್ತೆ, ಈ ಥರ ಸಿಟ್ಟಿಂಗ್ ಅವೈಲಬಿಲಿಟಿ ಇರುವುದಿಲ್ಲ. ನಮ್ಮಲ್ಲಿ ಒಂದು ಸಿಕ್ಸ್ಟಿ ಮೆಂಬರ್ಸ್ ಒಂದು ಸಿಟ್ಟಿಂಗ್ ಮಾಡ್ಕೊ ಕೂತ್ಕೊಂಡಿರ್ಬೋದು. ಮತ್ತು ಆಮೇಲೆ ಸೆಲ್ಫ್ ಟೇಬಲು ಹಾಕಿದ್ದೀವಿ, ಹೊರಗಡೆ ಎಲ್ಲ ತುಂಬ ಸ್ಪೇಸಸ್ ಇರುತ್ತೆ. ಆಮೇಲೆ ಪಾರ್ಕಿಂಗ್ ನಮ್ಮಲ್ಲಿ ತುಂಬ ಅವೈಲಬಿಲಿಟಿ ಇರುತ್ತೆ. ಈ ಕಡೆಯಿಂದ ಫುಲ್ ಫ್ರಂಟಲ್ಲಿ ಹಾಕ್ಬೋದು, ಆಮೇಲೆ ಹಿಂದ್ಗಡೆ ಆ ಕಡೆಯಿಂದ ಫುಲ್ ಪಾರ್ಕಿಂಗ್ ಎಲ್ಲ ಇದೆ. ಕಾರ್ ಪಾರ್ಕಿಂಗ್ ಒಂದು ಹತ್ತು ಹದಿನೈದು ಕಾರ್ ಹಾಕ್ಬೋದು ಎನಿ ಟೈಮ್. ಆ ಥರದಲ್ಲಿ ರೆಡಿ ಮಾಡಿದ್ದೀವಿ. ಹಾಗೆ ನೋಡಿ, ನೀವು ಅಲ್ಲಿ ನೋಡಿದ್ರೂ ಗೊತ್ತಾಗುತ್ತೆ ನಿಮಗೆ, ನಮ್ಮದು ಆರ್ ಒ ಪ್ಲ್ಯಾಂಟ್ ರೆಡಿ ಮಾಡಿದ್ದೀವಿ. ಎಲ್ಲ ಹೋಟ್ಲಲ್ಲಿ ಏನಿರುತ್ತೆ ಮಾಮೂಲಾಗಿರುತ್ತೆ. ನಾವು ಆರ್ ಒ ಪ್ಲ್ಯಾಂಟಿಂದೇ ಪ್ರತಿ ಆ ನೀರನ್ನ ಆರ್ ಒದಿಂದನೇ ಪೂರಾ ನೀರನ್ನ ಯೂಸ್ ಮಾಡ್ತಾ ಇದ್ದೀವಿ. ಅದರಿಂದ ಭಾರಿ ಚೆನ್ನಾಗಿರುತ್ತೆ ನಮ್ಮ ಫುಡ್ ಎಲ್ಲ. ಟೇಸ್ಟು ಅದಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಎಲ್ಲ ಹೋಟೆಲ್ಗಿಂತ. ಹೀಗೆ ಮಾಡ್ಕೊಂಡು ಬಂದಿದ್ದೀವಿ.
ಸೊ ಮಸಾಲೆ ದೋಸೆ ಬಗ್ಗೆ ಮಾತಾಡ್ತಾ ಇದ್ರೆ ನಾನು ನೋಡಿದೆ, ಅದು ಮೆನು ಕಾರ್ಡ್ ಅಲ್ಲಿ ತುಂಬಾ ವೆರೈಟೀಸ್, ಅದು ಚಟ್ನಿ ಪುಡಿ ಎಸ್ಪೆಷಲಿ ಗೀ ಗೀ ಚಟ್ನಿ ಪುಡಿನ ಯೂಸ್ ಮಾಡಿದ್ರೆ, ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು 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 ನಾವು ಏನಕ್ಕಂದರೆ ನಮ್ಮಲ್ಲಿ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗಿರುತ್ತೆ. ಯಾರೂ ಕೊಡೋಕ್ಕಾಗೋದಿಲ್ಲ ಮಸಾಲೆ ದೋಸೆ ಅನ್ನೋದು. ನಾವು ಅದನ್ನು ಗೀ ಪುಡಿ ಅಂತ ಹೆಂಗೆ ತ ಹೇಗೆ ತಂದ್ವಿ ಅಂದರೆ, ಎಲ್ಲ ಆಯಿಲಿ ಫುಡ್ ತಗೊಂಡು ಇವಾಗ ಅದು ಇದು ಏನಾದ್ರು ಸ್ವಲ್ಪ ಮಿಕ್ಸಿಂಗ್ ಅದು ಇದು ಇರುತ್ತೆ. ಅದಕ್ಕೆ ನಾವು ಪ್ಯೂರ್ ಗೀಯಿಂದ ಯೂಸ್ ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದ್ವಿ. ಅದರಿಂದ ತುಂಬ ಜನಕ್ಕೆ ತುಂಬ ಖುಷಿ ಇದೆ. ಫುಲ್ ಪ್ಯೂರ್ ಗೀ ಇದೆ. ಗೀ ಪುಡಿ ಇಡ್ಲಿ, ಗೀ ಪುಡಿ ದೋಸೆ ಈ ಥರ ಅಂದರೆ ಭಾರಿ ತುಂಬ ಲೈಕ್ ಮಾಡ್ತಾ ಇದ್ದಾರೆ. ಖಾರ ಬಾತಿಗೂ ನಾವು ಆ್ಯಕ್ಚುಲಿ ಏನು ಮಾಡ್ತೀವಿ, ನಾವು ಈ ಆಯಿಲ್ ಉಪಯೋಗಿಸಲ್ಲ, ಗೀನಿಂದನೇ ಮಾಡ್ತೀವಿ. ಮತ್ತು ಅದರಲ್ಲಿ ಮೇಲ್ಗಡೆ ಗೀ ಹಾಕಿ ಕೊಡ್ತೀವಿ. ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ನಮ್ಮಲ್ಲಿ ಸೌತ್ ಇಂಡಿಯನ್ ಮೀಲ್ಸ್ ಸಹಿತ ಇದೆ. ಮೀಲ್ಸ್ ಅಂದರೆ ಎಲ್ಲರೂ ಎಲ್ಲ ಥರದ ಒಂದು ಒಂದು ಪಲ್ಯ ಆಗಿರ್ಬೋದು, ಸಾಂಬಾರು, ರಸಮ್, ದಿನಾ ಸ್ಪೆಷಾಲಿಟಿ ಇರುತ್ತೆ. ಓ ಇವತ್ತು ಮಾಡಿದ್ದು ರಿಪೀಟ್ ಆಗಲ್ಲ ಈ ವಾರದಲ್ಲಿ. ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ನೀವು ನಮ್ಮದು ತೋರಿಸಿದ್ರು ನೋಡ್ಬೋದು, ಮಂಗಳೂರು ಸ್ಟೈಲ್ ಬನ್ಸ್ ಎಲ್ಲ ಬನ್ಸ್ ಮಾಡ್ತೀವಿ, ಭಾರಿ ತುಂಬ ಚೆನ್ನಾಗಿದೆ. ತುಂಬ ಜನ ಹೇಳ್ತಾರೆ. ದೋಸೆದಲ್ಲಿ ವೆರೈಟೀಸ್ ಇರುತ್ತೆ ನಮ್ಮಲ್ಲಿ. ಗೀ ಪುಡಿಯಲ್ಲಿ ಗೀ ಪುಡಿ ಮಸಾಲೆ ದೋಸೆ ಇರುತ್ತೆ, ಗೀ ಪುಡಿದೇ ರವೆ ದೋಸೆ ಮಾಡ್ತೀವಿ, ಆಮೇಲೆ ಗೀ ಪುಡಿ ರವೆ ಇಡ್ಲಿ ಅಂತ ಮಾಡ್ತೀವಿ, ತಟ್ಟೆ ಇಡ್ಲಿ ಇರುತ್ತೆ, ಚೈನೀಸ್ ಫುಡ್ಗಳಿರುತ್ತೆ, ಆ ಥರ ಎಲ್ಲ ಮಾಡಿದ್ವಿ.
ರೇಟು ಅಷ್ಟೇ ಸ್ವಲ್ಪ ಕಮ್ಮಿ.
ಹೌದು, ರೇ ರೇಟ್ ಏನು ಮಾಡಿದ್ದೀವಿ ಅಂದರೆ ಎಲ್ಲ ಥರದ ಕಾನ್ಸೆಪ್ಟ್ ಇಡೀ ಬೆಂಗಳೂರಲ್ಲಿ ನಾವು ಎಲ್ಲ ಫಿಲ್ಟರ್ ಮಾಡಿ ನಮ್ಮಲ್ಲಿ ಒಂದು ಕೈಗೆ ಎಟುಕುವಂಥ ದರ ಬೇಕಂತ ಮಾಡಿದ್ದೀವಿ. ಯಾಕಂದರೆ ಎಲ್ಲರೂ ಇರುತ್ತೆ ಒಂದು ನೂರ ಇಪ್ಪತ್ತು ನೂರ ನಲ್ವತ್ತು ರೂಪಾಯಿ ಈಗ ಗೀ ಪುಡಿ ದೋಸೆ ಇದೆ ಎಲ್ಲ ಕಡೆನೂ. ನಮ್ಮಲ್ಲಿ ಹಾಗಿಲ್ಲ, ಏಯ್ಟಿ ರುಪೀಸ್ ನೈಂಟಿ ರುಪೀಸ್ ಒಳಗಡೆ ಸಿಗುತ್ತೆ ಪೂರ ದೋಸೆಗಳು. ನಿಮಗೆ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಮಸಾಲೆ ದೋಸೆ ತಗೊಂಡ್ರೆ ಓನ್ಲಿ ಫಿಫ್ಟಿ ರುಪೀಸ್ ಇರುತ್ತೆ, ಅದು ವಿತ್ ಗೀ ಇರುತ್ತೆ. ಹಾಗಾಗಿ ಈ ಥರ ತುಂಬ ಜನಕ್ಕೆಲ್ಲ ತುಂಬ ಇನ್ನೂ ಪಬ್ಲಿಸಿಟಿ ಆಗ್ತಾನೇ ಇದೆ. ಆಲ್ರೆಡಿ ಕ್ರೌಡ್ ನೀವು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ, ತುಂಬ ಜನ ಲೈಕ್ ಮಾಡ್ತಾರೆ.
ಹಾಗೆ ಆ ಇದು ಧೈರ್ಯನೂ ನಮಗೆ ಸ್ವಲ್ಪ ಜನಗಳು ಇನ್ನೂ ನಮ್ಮನ್ನು ಹುಡ್ಕೊಂಡು ಬರಬೇಕು. ಕೆಲವರಿಗೆ ಏನಾಗಿರುತ್ತೆ, ಈ ಏರಿಯಾದಲ್ಲಿ ಹೋಟ್ಲ್ ಇದೆ ಈ ಥರದಂತ ಗೊತ್ತಿಲ್ಲ ಇನ್ನು. ಇವಾಗ ಅದಕ್ಕೆ ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ. ಅದಕ್ಕೆ ಒಂದು ಎಲ್ಲ ತಯಾರಿ ಆಗಿದ್ವಿ.
ಇಲ್ಲಿ ಯಾವ ರೀತಿ ಕಸ್ಟಮರ್ಸ್ ಬರ್ತಾರೆ ಸರ್? ಕಾಲೇಜ್ ಅವ್ರು ಜಾಸ್ತಿ ಬರ್ತಾರಾ ಅಥವಾ ಫ್ಯಾಮಿಲಿ?
ಇಲ್ಲ, ಇಲ್ಲಿ ಫ್ಯಾಮಿಲಿ ಕ್ರೌಡ್ ತುಂಬ ಚೆನ್ನಾಗಿದೆ. ಕಾಲೇಜ್ ಕ್ರೌಡ್ ಇದೆ, ಅವರೇಜ್ ಕಾಲೇಜ್, ಯಾಕಂದರೆ ಬ್ಯಾಕ್ ಸೈಡ್ ಕಾಲೇಜ್ ಇರೋದ್ರಿಂದ ಕಾಲೇಜ್ ಕ್ರೌಡ್ ಇರುತ್ತೆ. ನಮಗೆ ಫ್ಯಾಮಿಲಿ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಅವರೇ ಜಾಸ್ತಿ ಇರುತ್ತೆ.
ನಾವು ಪಾರ್ಟ್ನರ್ಸ್ ಬಗ್ಗೆ ಹೇಳೋದಾದ್ರೆ ಪರಿಚಯ ಮಾಡ್ಕೊಳ್ಳಿ.
ಹೌದು, ನಮ್ಮಲ್ಲಿ ಹೋಟ್ಲಲ್ಲಿ ನಾವು ನಾಲ್ಕು ಜನ ಪಾರ್ಟ್ನರ್ ಇರ್ತೀವಿ. ಒಂದು ಕರುಣಾಕರ್ ಶೆಟ್ರು ಅಂತ, ಆಮೇಲೆ ಮಹೇಶ್ ಅವರು ಇರಲಿಲ್ಲ, ಬರ್ತಾರೆ, ಪ್ರವೀಣ್ ಅಂತಲೂ ಇರಲಿಲ್ಲ, ಹಾಗೆ ಪುಷ್ಪರಾಜ್ ಅಂತಿದ್ದಾರೆ. ಇವ್ರು ನಾವು ನಾಲ್ಕು ಐದು ಜನ ಸೇರಿಬಿಟ್ಟು ಒಂದು ಗ್ರೂಪ್ ಮಾಡಿದ್ದೀವಿ. ನಮ್ದು ಹೀಗೆ ಬ್ರ್ಯಾಂಚ್ ಮಾಡ್ಕೊಂಡು ಹೋಗ್ಬೇಕಂತ ಒಂದು ಆಸೆ ಇದೆ. ಅದಕ್ಕೆ ಬೆಂಗಳೂರು ಜನಕ್ಕೆ ಒಂದು ಒಳ್ಳೆ ಫುಡ್ ಕೊಟ್ಬಿಟ್ಟು ನಾವು ಈ ಥರನೇ ಒಂದೊಂದು ಔಟ್ಲೆಟ್ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲ ಸಹಕಾರನೂ ಚೆನ್ನಾಗಿ ಕೊಡಬೇಕು, ನಮ್ಮ ಕರ್ನಾಟಕ ಜನತೆ ಸಹಕಾರ ಬೇಕು ನಮಗೆ. ಹಾಗೆ ನಮ್ಮ ಪಾರ್ಟ್ನರ್ಸ್ ಎಲ್ಲ ನಾವೆಲ್ಲ ಒಂದೇ ಥರ ಹೊಂದ್ಕೊಂಡು ಒಳ್ಳೆ ರೀತಿಯಿಂದ ಇರ್ತೀವಿ ಅಂತೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಡು ಒಂದು ಕಮಿಟಿ ಥರ ಮಾಡ್ಕೊಂಡಿದ್ವಿ. ಅದರಿಂದ ಇವರು ಕರುಣಾಕರ್ ಶೆಟ್ರು ಅಂತ.
ನೀವು ಹೇಳೋದಾದ್ರೆ ಹೋಟೆಲ್ ಬಗ್ಗೆ?
ನಮ್ಮದು ಇದು ಫಸ್ಟ್ ಬ್ರ್ಯಾಂಚು, ಫಸ್ಟ್ ಹೋಟೆಲ್. ಈ ಥರನೇ ತುಂಬ ಬ್ರ್ಯಾಂಚ್ ಮಾಡಬೇಕು. ಮತ್ತು ಒಳ್ಳೆ ಫುಡ್ ಕೊಡ್ತಾ ಇದ್ದೇವೆ. ಕಸ್ಟಮರ್ ರೆಸ್ಪಾನ್ಸ್ ಒಳ್ಳೆಯದಿದೆ. ತುಂಬ ಚೆನ್ನಾಗಿ ಬರ್ತದೆ ಅಂತ ನಾವು ಎಣಿಸ್ಕೊಂಡಿದ್ದೀವಿ, ಆಗುತ್ತೆ ಅಂತ ಇದೆ.
ನೀವು
ಒಂದು ಫಸ್ಟ್ ಬ್ರ್ಯಾಂಚ್ ಮಾಡಿದ್ದೀವಿ. ಎಲ್ಲ ಜನರ ಸಹಕಾರ, ಸಪೋರ್ಟ್ ಎಲ್ಲ ಬೇಕಾಗಿ ಕೇಳ್ತೀವಿ. ಜನರಿಗೆ ಹೈಜಿನಿಕ್ ಫುಡ್ ಕೊಡೋದು ನಮ್ಮದೊಂದು ಮೇನ್ ಉದ್ದೇಶ ಆಗಿರುತ್ತೆ. ಅದೇ ರೀತಿ ಉತ್ತಮ ಫುಡ್ ಇಲ್ಲಿ ಕೊಡ್ತಾ ಇದ್ದೀವಿ. ಇನ್ನೂ ಹಲವು ಬ್ರಾಂಚ್ ಮಾಡಿ ಜನರಿಗೆ ಒಳ್ಳೆ ಉತ್ತಮ ಫುಡ್ ಕೊಡಬೇಕಂತ ಎಣಿಸ್ಕೊಂಡಿದ್ದೀವಿ. ಜನರ ಸಪೋರ್ಟ್ ಬೇಕಾಗಿ ಕೇಳ್ಕೊಳ್ತೀವಿ.
ಗುಣಮಟ್ಟದ ಆಹಾರದ ಜೊತೆಗೆ ಪ್ರತಿ ಟೇಬಲ್ ಮೇಲೂ ನಿಂಬೆಹಣ್ಣು ಹಾಗೂ ಪುದೀನ ನೀರಿನ ಗಾಜಿಟ್ಟಿರುವುದು ಆಕರ್ಷಣೀಯವಾಗಿ ಕಾಣುತ್ತಿದೆ. ಪುಟ್ಟ ಮಕ್ಕಳಿಂದ ಹಿಡಿದು ಎಲ್ಲ ವಯೋಮಾನದ ಜನರು ಸವಿಯಬಹುದಾದ ಸಾತ್ವಿಕ ಆಹಾರವನ್ನು ನೀವಿಲ್ಲಿ ಸವಿಯಬಹುದು. cafe krishnam hotel ಬೆಳಿಗ್ಗೆ ಆರು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಹೋಟೆಲ್ ಗ್ರಾಹಕರ ಸೇವೆಗಾಗಿ ಅಣಿಯಾಗಿರುತ್ತದೆ. ಇಲ್ಲಿ ಹೆಲ್ದಿ ಬ್ರೇಕ್ಫಾಸ್ಟ್ ಜೊತೆಗೆ ಕಡಿಮೆ ದರದಲ್ಲೂ ಊಟ ತಿಂಡಿಗಳೆಲ್ಲ ಸಿಗುತ್ತಿರುವುದು ಗ್ರಾಹಕರಿಗೆ ಖುಷಿ ತಂದುಕೊಟ್ಟಿದೆ. ಮತ್ತೆ ವಾರದಲ್ಲಿ ಯಾವುದೇ ಅಡುಗೆ ಆಗಲಿ ತಿಂಡಿ ಆಗಲಿ ರಿಪೀಟ್ ಆಗುವುದಿಲ್ಲ. ಮತ್ತೆ ವಾರದಲ್ಲಿ ಮಾಡಿರೋ ಅಡುಗೆ ದಿನ ದಿನ ರಿಪೀಟ್ ಆಗೋದಿಲ್ಲ.
ಹೋಟೆಲ್ ಬಗ್ಗೆ ಹೇಳೋದಾದ್ರೆ ಏನ್ ತುಂಬಾ ಇಷ್ಟ ಆಗುತ್ತೆ?
ಇದು ಮೊನ್ನೆ ರೀಸೆಂಟ್ಗೆ ಓಪನ್ ಆಗಿದೆ. ಈ ಏರಿಯಲ್ಲಿ ಇಲ್ಲ, ನಮ್ಮ ಮನೆ ಇಲ್ಲಿನೇ ಇರೋದು. ನಾನು ದೂರ ಹೋಗ್ತಾ ಇದ್ದೋ. ಇವಾಗ ಎಲ್ಲ ಚೆನ್ನಾಗಿದೆ. ಎರಡು ಮೂರು ಸತಿ ತಿಂದು, ನಿನ್ನೆ ಮೊನ್ನೆ ತಿಂದು ತುಂಬ ಚೆನ್ನಾಗಿದೆ ಮೇಡಮ್. ಹೈ ಕ್ಲಾಸ್ ಇದೆ. ದೋಸೆ, ಇಡ್ಲಿ ರೀಸನಬಲ್ಲು, ಕ್ವಾಲಿಟಿ ಚೆನ್ನಾಗಿದೆ, ನಂಬರ್ ಒನ್ಗೆ ಇದೆ. ಆ, ಇಲ್ಲಿ ಎಷ್ಟೋ ನೋಡಿದ್ರೆ ಎಲ್ಲೋ ದೂರ ಹೋಗ್ಬೇಕು, ಆ ಕಡೆ ಈ ಕಡೆ ಹೋಗಬೇಕು. ಇವಾಗ ಎಲ್ಲ ಚೆನ್ನಾಗಿದೆ ಐಟಮ್ಸ್.
ರೇಟ್ ಬಗ್ಗೆ ತುಂಬಾ ಕಮ್ಮಿನೂ ರೇಟ್ ಸರ್?
ರೇಟು ಪರ ರೀಸನಬಲ್ಗೆ ಇದೆ, ಎಲ್ಲ ರೀಸನಬಲ್ಗೆ ಇದೆ ಮೇಡಮ್. ಎಲ್ಲ ದೋಸೆ, ಇಡ್ಲಿ ಗನಿ ಟೇಸ್ಟು ಚೆನ್ನಾಗಿದೆ, ಇಡ್ಲಿ ಕೂಡ ಚೆನ್ನಾಗಿದೆ ಮೇಡಮ್.
ಫುಡ್ ಎಲ್ಲ ಚೆನ್ನಾಗಿರುತ್ತೆ, ನೋಡ್ಬೇಕು.
ನಿಮ್ಮ Favourite food?
Favourite gobi manchurian, Chinese ಚೆನ್ನಾಗಿ, ರೋಟಿ ಕರಿ ಎಲ್ಲ ಚೆನ್ನಾಗಿರುತ್ತೆ.
ನಿಮಗೂ ಅದೇ ಮಸಾಲೆ ದೋಸೆ, ಅದೇ ಖಾಲಿ ದೋಸೆ ತಿಂದು ಬೇಜಾರಾಗಿದ್ರೆ ಬೆಂಗಳೂರಿನಲ್ಲಿ ಬೆಸ್ಟ್ ದೋಸೆ ಸಿಗುವ ಈ cafe krishnam ಹೋಟೆಲ್ಗೆ ತಪ್ಪದೇ ಭೇಟಿ ನೀಡಿ.
ಸೊ ನೋಡಿದ್ರಲ್ಲ, cafe krishnam ಹೋಟೆಲ್ನ ನೋಡಿದ್ದಾಯ್ತು, ವಿಸಿಟ್ ಮಾಡಿದ್ದು, ಟೇಸ್ಟು ಸಹ ಮಾಡಿದ್ದಾಯ್ತು. ಗೀ ಪುಡಿ ಮಸಾಲೆ ದೋಸೆ ಅಂತೂ ಸಕ್ಕತ್ತಾಗಿತ್ತು ಅಂತ ಹೇಳಿದ್ರು. ಮತ್ತೆ ಯಾಕ್ ತಡ ಮಾಡ್ತೀರಿ, ನೀವು ಬಂದು ವಿಸಿಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital.